ಸಿದ್ದರಾಮಯ್ಯ ಬದಲಾವಣೆ ಆಗಲ್ಲ ಎನ್ನುವಂಥ ವಿಶ್ವಾಸ ಇದೆ. ಸಿದ್ದರಾಮಯ್ಯ ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರೆ ಯಾಕೆ ಬದಲಾವಣೆ ಆಗಬೇಕು? ಸಿದ್ದರಾಮಯ್ಯ ಇರೋವರೆಗೂ ಅವರೇ ಸಿಎಂ ಆಗಿರ್ತಾರೆ. ವಿಜಯಪುರದಲ್ಲಿ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೆಲ್ಲ ಒಂದು ರೀತಿ ನೋಡ್ತಾ ಹೋಗೋದಾದ್ರೆ ಸಾಕಷ್ಟು ಜನ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಆ ಚರ್ಚೆ ಹುಟ್ಕೊಂಡಿದೆ ಎನ್ನುವಂಥದ್ದಾಗಿ ಹೇಳ್ತಾ ಇದ್ದಾರೆ. ಹಾಗೆಯೇ ನಾನು ಈ ವಿಚಾರವಾಗಿ ಯಾವುದೇ ಹೇಳಿಕೆಗಳನ್ನು ಕೊಡೋದಿಲ್ಲ ಎನ್ನುವಂಥದ್ದಾಗಿ ಶಿವಾನಂದ್ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇಲ್ಲಿ ನೋಡ್ರಿ, ಯಾವ ಪಕ್ಷನಲ್ಲಿ ಇಲ್ಲ. ಒಂದೇ ಪೀರಿಯಡ್ನಲ್ಲಿ ಬಿಜೆಪಿನಲ್ಲಿ 3 ಜನ ಆದರು. ಮತ್ತು ನೀವು ಯಾಕೆ ಮರೀತೀರಿ ಅದನ್ನು? ಅವ್ರವ್ರ ಅರ್ಹತೆ, ಅವ್ರವ್ರ ಅವಕಾಶ, ಅವ್ರವ್ರ ಯೋಗ್ಯತೆ ನೋಡಿ ಅವ್ರು ಮಾಡಿರ್ಬೋದು. ನಮ್ಮ ಪಕ್ಷದೊಳಗೂ ಹಂಗೆ ಭಾಳಷ್ಟು ಜನ ಇದ್ದಾರೆ ಸೀನಿಯರ್ಸ್ ಆಗ್ಬೇಕಂತೇಳಿ. ಪಾಪ ಅವ್ರಿಗೆ ಮನಸ್ಸಿದೆ, ಅವಕಾಶ ಸಿಕ್ಕರೆ ಅಂಥವ್ರು ಆಗಲಿ ಅಂಥೇಳಿ ನಾವು ಖುಷಿ ಪಡಬೇಕೇ ವಿನ ಅದ್ರ ಮೇಲೆ ದುಃಖ ಪಡ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ರಿ, ಯಾವ ಪಕ್ಷನಲ್ಲಿ ಇಲ್ಲ. ಒಂದೇ ಪೀರಿಯಡ್ನಲ್ಲಿ ಬಿಜೆಪಿನಲ್ಲಿ 3 ಜನ ಆದರು. ಮತ್ತು ನೀವು ಯಾಕೆ ಮರೀತೀರಿ ಅದನ್ನು? ಅವ್ರವ್ರ ಅರ್ಹತೆ, ಅವ್ರವ್ರ ಅವಕಾಶ, ಅವ್ರವ್ರ ಯೋಗ್ಯತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.